ನಮಸ್ಕಾರ ಬಂಧುಗಳೇ, ನಾಡಿದ್ದು ನವೆಂಬರ್ ಮೂವತ್ತನೇ ತಾರೀಕು ಪಾವಂಜೆ ಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ. ಕಿರೀಟ ವೇಷಧಾರಿಯಾದಂತಹ ಸುಬ್ರಾಯ ಹೊಳ್ಳರ ಅರವತ್ತರ ಸಂಭ್ರಮ. ತೆಂಕುತಿಟ್ಟಿನ ಹಿರಿಯ ಕಿರೀಟ ವೇಷಧಾರಿಗಳಲ್ಲಿ ಸುಬ್ರಾಯ ಹೊಳ್ಳರು ಈಗ ಮುಂಚೂಣಿಯಲ್ಲಿ ನಮಗೆ ಕಾಣಿಸಿಕೊಳ್ತಾ ಇದ್ದಾರೆ. ಎಲ್ಲ ಪೌರಾಣಿಕ ಅನುಭವಗಳಿಂದ ಹಿಡಿದು ಪ್ರತಿಯೊಂದು ವಿಭಾಗದಲ್ಲಿಯೂ ಆ ಒಂದು ಇದಮಿತ್ತಮ್ ಅಂತ ತೆಂಕುತಿಟ್ಟಿನ ಬಗ್ಗೆ ಹೇಳುವಂತಹ ಒಂದು ಸಾಮರ್ಥ್ಯವುಳ್ಳಂತಹ ಒಬ್ಬ ವ್ಯಕ್ತಿ ಸುಬ್ರಾಯ ಹೊಳ್ಳರ ಕಾಸರಗೋಡು ಅವರ ಅರವತ್ತರ ಸಂಭ್ರಮ ನಾಡಿದ್ದು. ದಯವಿಟ್ಟು ಎಲ್ಲ ಬಂಧುಗಳು ಆಗಮಿಸಿ ಕಾರ್ಯಕ್ರಮವನ್ನು ಚೆಂದ ಕಾಣಿಸಿಕೊಳ್ಬೇಕು. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಈ ಕಾರ್ಯಕ್ರಮ ಆರಂಭ ಆಗಲಿಕ್ಕೆ ಇದೆ, ಗಮನಿಸಬೇಕು. ಒಂದು ಹರಿಕಥಾ ಕಾರ್ಯಕ್ರಮ, ಆಮೇಲೆ ಗಾನವೈಭವ, ಆಮೇಲೆ ವಿಶೇಷವಾದ ಯಕ್ಷಗಾನದ ಒಂದು ಅಪರೂಪದ ಕೆಲವು ಪ್ರಸಂಗಗಳ ಆಯ್ಕೆ, ದ್ರೌಪದಿ ಸ್ವಯಂವರದಿಂದ ಹಿಡಿದು ಹಿಡಿಂಬ ವಿವಾಹ, ಇನ್ನಿತರ ಬೇರೆ ಬೇರೆ ಪ್ರಸಂಗಗಳನ್ನು ನಾವು ಜೋಡಿಸಿಕೊಂಡಿದ್ದೇವೆ. ಅದಲ್ಲದೆ ಸುಬ್ರಾಯ ಹೊಳ್ಳರ ಗುರು ಸಮಾನರಿಗೆ ಒಂದು ಗೌರವಾರ್ಪಣೆ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಮತ್ತೆ ಅವರ ಅಭಿಮಾನಿ ಬಂಧುಗಳು ಸೇರಿ ಸುಬ್ರಾಯ ಹೊಳ್ಳ ದಂಪತಿಗಳನ್ನು ಒಂದು ಗೌರವಿಸುವಂಥ ಕಾರ್ಯಕ್ರಮ ಕೂಡ ಇದೆ. ಅದಕ್ಕೆ ತಾವೆಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಳ್ಬೇಕಾಗಿ ಈ ಮೂಲಕ ನಾನು ಕೂಡ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.